Welcome back ಸ್ನೇಹಿತರೆ, ನಾನಿವತ್ತು ನಿಮ್ಮ ಮುಂದೆ ಇಡ್ತಿರುವಂತಹ ಸುದ್ದಿ ಏನಪ್ಪ ಅಂದರೆ, ಇದೀಗ ಕೇಂದ್ರೀಯ ವಿಶ್ವವಿದ್ಯಾಲಯ ಹಾಗೂ ನವೋದಯ ವಿಶ್ವವಿದ್ಯಾಲಯದಲ್ಲಿ ಏನಿದೆ ಅಲ್ಲಿ ಟೋಟಲ್ ಹನ್ನೆರಡು ಸಾವಿರದ ಏಳ್ನೂರ ಮೂವತ್ತೆಂಟು ಶಾಲಾ ಶಿಕ್ಷಕರ ಹುದ್ದೆಗೆ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. ಇಲ್ಲಿ ಯಾರೆಲ್ಲ ಅಪ್ಲಿಕೇಶನನ್ನು ಹಾಕಬಹುದು ಅಂತ ನೋಡೋದಾದರೆ ಸ್ನೇಹಿತರೆ, ಬಿ ಎಡ್ ಮಾಡಿದವರಿಗೆ ಇದೊಂದು ರೀತಿ, ಬಿ ಎಡ್ ಯಾರು ಮಾಡಿದ್ದಾರೆ ಅವ್ರಿಗೊಂದು ರೀತಿ ಇದೊಂದು ರೀತಿ ಅತ್ಯದ್ಭುತ ಅವಕಾಶ ಅಂತ ಕರಿಬೋದು. ಏನು one to five primary school ಟೀಚರ್ಗೆ ನಿಮಗೆ one to five primary school ಟೀಚರ್ಸ್ಗೆ B ಎಡ್ನವ್ರಿಗೆ ಅವಕಾಶ ಸಿಗಲಿಲ್ಲ ಅಂತ ಏನು ಬೇಸರ ಇತ್ತೋ ಅದನ್ನು ಸರಿ ಮಾಡುವಂಥ ರೀತಿ ಈ ನೋಟಿಫಿಕೇಷನ್ ಇದೆ. ಸ್ನೇಹಿತರೆ, ಹಾಗಾದರೆ ಯಾವೆಲ್ಲ ಹುದ್ದೆಗಳಿಗೆ ಕಾಲ್ಫಾರ್ಮ್ ಆಗಿದೆ, ಫೀಸ್ ಎಷ್ಟಿದೆ, ಲಾಸ್ಟ್ ಡೇಟ್ ಎಂದು ಅದೆಲ್ಲವನ್ನು ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತೀನಿ. ಸ್ನೇಹಿತರೆ, ಅದಕ್ಕಿಂತ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಶುರು ಮಾಡೋಣವಾ? ನೋಡಿ ಸ್ನೇಹಿತರೆ, recruitment of various teaching and non teaching post in Kendriya Vishwavidyalaya Sangathan and Navodaya Vidyalaya Samiti ಅಂತ ಏನಿದೆ, ಇದರಲ್ಲಿ ಎಷ್ಟು ಕಾಲ್ಫಾರ್ಮ್ ಆಗಿದೆ ಅಂದರೆ ಟೋಟಲ್ ಹನ್ನೆರಡು ಸಾವಿರದ ಏಳ್ನೂರ ಮೂವತ್ತೆಂಟು ಹುದ್ದೆಗಳು. ಎಸ್ ಸ್ನೇಹಿತರೆ, ನೋಡಿ ಇಲ್ಲಿ ಕೆ ವಿ ಎಸ್ ಅಂದರೆ ಕೇಂದ್ರೀಯ ವಿಶ್ವವಿದ್ಯಾಲಯ ಅಂತ ಏನು ಕರಿತೀವಿ ಅದು ಕೇಂದ್ರೀಯ ವಿ ವಿ ಅನ್ನೋ ಕೇಂದ್ರೀಯ ವಿ ವಿ ಏನಿದೆ ಅದು ಕೆ ವಿ ಎಸ್ ಅಂತ. ನೀವು ಕೆ ವಿ ಎಸ್ ಅಂತ ನೆನಪಲ್ಲಿ ಇಟ್ಕೊಳ್ಳಿ, ನಾನು ಪದೇ ಪದೇ ಅದೆಲ್ಲ ಎಕ್ಸ್ಪ್ಲೈನ್ ಮಾಡೋಕ್ಕೋಗಲ್ಲ. ಕೆ ವಿ ಎಸ್ ಅಲ್ಲಿ ಎಷ್ಟು ಕಾಲ ಆಗಿದೆ ಅಂದರೆ ಟೋಟಲ್ ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ ಅಂತ ಏನಿದೆ ಅದು ಟೋಟಲು ಸಾವಿರದ ನಾನ್ನೂರ ಅರವತ್ತೈದು ಹುದ್ದೆಗಳು ಕಾಲ್ಫಾರ್ಮ್ ಆಗಿದೆ ಅಲ್ಲಿ post graduate teacher P G T. ಹಾಗಾದರೆ ಪಿ ಜಿ ಟಿಗೆ ಏನೆಲ್ಲ ಆಗಿರಬೇಕು ಅದೆಲ್ಲವನ್ನು ಹೇಳ್ತೀನಿ. ಅದಕ್ಕೂ ಮುಂಚೆ ಯಾವೆಲ್ಲ ಕಾಲ ಆಗಿವೆ, ಎಷ್ಟೆಷ್ಟಾಗಿವೆ ಅಂತ ಹೇಳ್ಬಿಡ್ತೀನಿ. ಆಮೇಲೆ post graduate teachers P G T Navodaya ಸ್ಕೂಲ್ಗಳಲ್ಲಿ ಎಷ್ಟಾಗಿದೆ ಅಂತ ನೋಡೋದಾದರೆ ನವೋದಯ ಸ್ಕೂಲ್ಗಳಲ್ಲಿ ಸಾವಿರದ ಐನೂರ ಹದಿಮೂರಾಗಿದೆ, ಇದು ಪಿ ಜಿ ಟಿ. ಇನ್ನು modern language P G T ನೋಡೋದಾದರೆ ಎಷ್ಟು ಕಾಲ್ಫಾರ್ಮ್ ಆಗಿದೆ ಅಂದರೆ ಏ ಹದಿನೆಂಟು ಆಗಿದೆ. ಇನ್ನು ಟಿ ಜಿ ಟಿ ಅಂದರೆ ಟಿ ಜಿ ಟಿ ಅಂದರೆ ಗೊತ್ತಲ್ಲ, ಸಿಕ್ಸ್ ಟು ಏಯ್ಟ್ ಅಂತ ಏನು ಕರೀತಾರೆ, ಟ್ರೈನ್ಡ್ ಗ್ರಾಜ್ಯುಯೇಟ್ ಟೀಚರ್ಸ್ ಏನಿದ್ದಾರೆ ಇದು ಇದು ಬಿ ಎಡ್ನವ್ರಿಗೆ ಬರುತ್ತೆ. ಎಷ್ಟು ಅಂದರೆ ಜಸ್ಟ್ ಇದು ಬಿ ಎಡ್ ಆಗಿದ್ರು ಸಾಕು. ಬಿ ಎಡ್ ಬಂದವ್ರಿಗೆ ಎರಡು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಯಾವುದರಲ್ಲಿ ಕೆ ವಿ ಎಸ್ ಅಲ್ಲಿ. ಆದರೆ ಕೇಂದ್ರೀಯ ವಿದ್ಯಾಲಯದಲ್ಲಿ ಬಂದರೆ ಕೇಂದ್ರೀಯ ವಿದ್ಯಾಲಯದಲ್ಲಿ ನೂರ ನಲವತ್ತ್ನಾಲ್ಕು, ಒಂದು ನಿಮಿಷ, ಕೇಂದ್ರೀಯ ವಿದ್ಯಾಲಯದಲ್ಲಿ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಕಾಲ್ಫಾರ್ಮ್ ಆಗಿದೆ. ಇನ್ನು ಟ್ರೈನ್ಡ್ ಲ್ಯಾಂಗ್ವೇಜ್ ನೋಡಿ, ಇಲ್ಲಿ ಕನ್ನಡ, ಇಲ್ಲಿ ನೀವು ಇದನ್ನು ನೋಡಿ ಕನ್ನಡ ಎಷ್ಟಿದೆ ಅಂದರೆ ಇದು ಟ್ರೈನ್ಡ್ ಗ್ರಾಜ್ಯುಯೇಟ್ ಟೀಚರ್ಸ್, ಇದು ಆ್ಯಕ್ಚುಲಿ ಬಿ ಕರ್ನಾಟಕದಲ್ಲಿ ಬಿ ಎಡ್ ಆಗಿರೋಂಥವ್ರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಟೋಟಲ್ ಎಷ್ಟು ನಲವತ್ತೊಂಬತ್ತು ಹುದ್ದೆಗಳು ಕಾಲಾಗಿದೆ. ನೀವು ಹಂಗಂತೇಳಿ ಇದೊಂದಕ್ಕೆ ಅಪ್ಲೈ ಮಾಡ್ಬೋದಂದರೆ ಎಲ್ಲವಕ್ಕೂ ಅಪ್ಲೈ ಮಾಡ್ಬೋದು. ನಾನು ನಮಗೆ ರಿಲೇಟೆಡ್ ಆಗಿದ್ದು ಹೇಳಿದ್ದು. ಇದೆಷ್ಟಾಗಿದೆ ಅಂದರೆ ಟೋಟಲ್ ನಾನ್ನೂರ ನಲವತ್ತ್ಮೂರು ಹುದ್ದೆಗಳು ಕನ್ಫರ್ಮ್ ಆಗಿದೆ.
ಇನ್ನು ಪ್ರೈಮರಿ ಸ್ಕೂಲ್ ಟೀಚರ್ಸ್ ಏನು ಪ್ರೈಮರಿ ಟೀಚರ್ಸ್ ಏನು ಕೆ ವಿ ಎಸ್ ಅಂತ ಇದಿದೆ. ಟೋಟಲ್ ಇಲ್ಲಿ ನೋಡಿ, ಕೆ ವಿ ಎಸ್ ಅಲ್ಲಿ ಮೂರು ಸಾವಿರದ ಮುನ್ನೂರ ಅರವತ್ತೈದು ಹುದ್ದೆಗಳು ಕಾಲ್ಫಾರ್ಮ್ ಆಗಿರುವಂತಹದ್ದು, ಸರಿನಾ? ಇದರೊಳಗಡೆ ಯಾವ್ಯಾವ್ದು ಬರುತ್ತೆ? P T R special educator ಬರುತ್ತೆ, ಪಿ ಆರ್ ಟಿ ಬರುತ್ತೆ, ಮ್ಯೂಸಿಕ್ ಬರುತ್ತೆ. ನನ್ನ ಯಾರೋ ಕೇಳ್ತಾ ಇದ್ರು, ಸರ್ ಮ್ಯೂಸಿಕ್ ಟೀಚರ್ಸ್ ಯಾವಾಗ ಕಾಲ್ಫಾರ್ಮ್ ಆಗುತ್ತೆ ಅಂತ. ನೋಡಿ, ಇದಕ್ಕೆ ಅಪ್ಲೈ ಮಾಡಬಹುದು. ಸ್ನೇಹಿತರೆ, ನಾನು ಈಗ ನಿಮ್ಗೆ ಹೇಳಿದ್ದು ಎಷ್ಟೆಷ್ಟು ಹುದ್ದೆಗಳು ಕಾಲಾಗಿವೆ, ಟೋಟಲ್ ಹುದ್ದೆಗಳು ಎಷ್ಟಾಗಿದೆ, ಹನ್ನೆರಡು ಸಾವಿರದ ಏಳ್ನೂರ ಮೂವತ್ತೆಂಟು ಹುದ್ದೆಗಳು. ಇದರಲ್ಲಿ ಬಿ ಎಡ್ನ ಮಾಡಿರೋರಿಗೆ ಎಲ್ರಿಗೂ, ಬಿ ಎಡ್ ಮಾಡಿರೋ ಎಲ್ಲರಿಗೂ ಅವಕಾಶ ಇದೆ. ಅದರೊಳಗಡೆ ಬಿ ಎಡ್ನ ಮತ್ತು ಪೋಸ್ಟ್ ಗ್ರಾಜ್ಯುಯೇಟ್ ಅಂತ ಬಂದಾಗ ಬಿ ಎಡ್ ಜೊತೆಗೆ ನೀವು ಎಮ್ ಎನ ಕಂಪ್ಲೀಟ್ ಮಾಡ್ಕೊಂಡಿರ್ಬೋದು. ಇಲ್ಲಾಂದರೆ ಟಿ ಜಿ ಟಿ ಏನಿದೆ ಅದಕ್ಕೆ ಬಿ ಎಡ್ ಆಗಿದ್ರೂ ಸಾಕು. ಸೊ ನೋಡೋಣ ಏನೇನು ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ ಅಂತ. ಎಸ್ ಸ್ನೇಹಿತರೆ, ನೋಡಿ, ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ಸ್ ಇಲ್ಲಿ ನೀವು ನೋಡಬಹುದು. ಕ್ವಾಲಿಫಿಕೇಷನ್ ಅಂದರೆ integrated post graduate course from N C T E organised institution university ಅಥವಾ ಯಾವುದೇ ಯೂನಿವರ್ಸಿಟಿಯಲ್ಲಿ ಬಿ ಎಡ್ ಪಾಸ್ ಆಗಿರಬೇಕು. ಐವತ್ತು ಪರ್ಸೆಂಟು ಮಾರ್ಕ್ಸ್ನೊಂದಿಗೆ, ಅಂದರೆ ಮಿನಿಮಮ್ ಐವತ್ತು ಪರ್ಸೆಂಟ್ನೊಂದಿಗೆ ಬಿ ಎಡನ್ನು ನೀವು ಪಾಸ್ ಆಗಿರಬಹುದು. ಅಥವಾ master degree from recognised university at least fifty percent appropriate ಅಂತ ಕೇಳಿದ್ದಾನೆ. ಏನು ಕೇಳಿದ್ದಾನೆ ಅದು? B Ed degree, B B D degree ಆಗಿದ್ರೂ ಕೂಡ ಸಾಕು. ಇಷ್ಟನ್ನು ನೋಡಿ, ನೀವು ಬಿ ಎಡನ್ನು ಕಂಪ್ಲೀಟಾಗಿ ಕಂಪ್ಲೀಟ್ ಮಾಡಿದರೆ ಇದಲ್ಲೇ ಅಪ್ಲೈ ಮಾಡ್ಬೋದು. ಏನಕ್ಕೆ? ಪೋಸ್ಟ್ ಗ್ರಾಜ್ಯುಯೇಷನ್ಗೆ ಬಿ ಎಡ್ ಕಂಪಲ್ಸರಿ ಆಗಿರಬೇಕಾಗುತ್ತೆ. ಓಕೆ, ಇಲ್ಲಿ ಇನ್ನೊಂದು ನೋಡಿ ಸ್ನೇಹಿತರೆ, master degree from recognised institution or university at least fifty marks ಅಂದರೆ ಎಮ್ ಎ ಮಾಡಿದರೂ ಕೂಡ ನೀವು ಅಪ್ಲೈ ಮಾಡಬಹುದು ಅನ್ನುವಂತಹ ಕ್ಲೂ ಇಲ್ಲಿದೆ. ಇದರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ, ಅದನ್ನು ಕ್ಲೀನಾಗಿ ನೋಡಿ. ನೀವು ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ಸ್ ಆಗಬೇಕು ಅಂದರೆ ನೀವು ಏನು ಮಾಡಬೇಕು ಅಂದರೆ ಫಸ್ಟು ನಿಮ್ಮದು ಬಿ ಎಡ್ ಆಗಿರಬೇಕು. ಬಿ ಎಡ್ ಜೊತೆಗೆ ಎಮ್ ಎ ಆಗಿದ್ದರೆ ನೀವು ಅಪ್ಲೈ ಮಾಡಬಹುದು. ಓಕೆನಾ? ಬಟ್ ಇಲ್ಲೊಂದು ವಿಚಾರ ಇದೆ ನೋಡಿ, ನೀವು ಇಂಗ್ಲೀಷ್ ಟೀಚರ್ ಆಗಬೇಕಂದ್ರೆ ಇಂಗ್ಲೀಷಲ್ಲಿ ಏನು ಎಮ್ ಎ ಮಾಡಿರಬೇಕಾಗುತ್ತೆ, ಹಿಂದಿ ಆಗಬೇಕು ಅಂದರೆ ಹಿಂದಿಲಿ ಮಾಡಿರಬೇಕಾಗುತ್ತೆ. ಇನ್ನು ಫಿಸಿಕ್ಸ್ ಅಂದರೆ ಫಿಸಿಕ್ಸ್ ಆಯಾಯ ಸಬ್ಜೆಕ್ಟಲ್ಲಿ ಎಮ್ ಎ ಮಾಡಿ ಬಿ ಎಡನ್ನು ಮಾಡಿರಬೇಕಾಗಿರುತ್ತೆ. ಇನ್ನೊಂದು ವಿಚಾರವನ್ನು ನೀವು ಇಲ್ಲಿ ಗಮನಿಸಬೇಕಾಗುತ್ತೆ. ಏಜ್ ಲಿಮಿಟ್ ಎಷ್ಟಿದೆ ಅಂದರೆ ಫಾರ್ಟಿ ಇಯರ್ಸ್ ಇದೆ. ಫಾರ್ಟಿ ಇಯರ್ಸ್ ಒಳಗಡೆ ನೀವು ಅಪ್ಲೈ ಮಾಡ್ಬೋದು. ನೀವು ಏನಾದರೂ ಎಸ್ ಸಿ ಎಸ್ ಟಿ ಆಗಿದ್ದರೆ ಫಾರ್ಟಿ ಫೈವ್ ಇದ್ದರೂ ಕೂಡ ಅಪ್ಲೈ ಮಾಡ್ಬೋದು. ಒ ಬಿ ಸಿ ಇದ್ದರೆ ಫಾರ್ಟಿ ತ್ರೀವರೆಗೆ, ಜನರಲ್ ಆದರೆ ಫಾರ್ಟಿ. Okay, clear. ಇನ್ನು ಟ್ರೈನ್ಡ್ ಟೀಚರ್ ಬಗ್ಗೆ ನೋಡೋಣ. ಎಸ್ ಸ್ನೇಹಿತರೆ ನೋಡಿ, T G T trained graduate teachers ಏನಿದೆ, Hindi, English, Sanskrit third language ಏನಿರುತ್ತೆ, ಅದಕ್ಕೆ ಏನಂದರೆ ಸ್ಯಾಲ್ರಿ ನೋಡಿ ನಲ್ವತ್ನಾಲ್ಕು ಸಾವಿರದಿಂದ ನಲ್ವತ್ನಾಲ್ಕು ಸಾವಿರದ ಒಂಬೈನೂರ ಅಂದರೆ ನಲ್ವತ್ತೈದು ಸಾವಿರದಿಂದ ಒಂದೂವರೆ ಲಕ್ಷದವರೆಗೂ ಇದೆ.
ಏಜ್ ಲಿಮಿಟ್ಟು ಮೂವತ್ತೈದು ವರ್ಷಗಳು ಇರುವಂಥದ್ದು. ಯಾರೆಲ್ಲ ಅಪ್ಲೈ ಮಾಡಬಹುದು ಅಂತ ನೋಡ್ರಿ. Four years D integrated course ಅಂದರೆ ಈಗ ಏನು ಮಾಡಿದ್ದಾರೆ ಅದು ಐವತ್ತು ಪರ್ಸೆಂಟ್ ಮಾರ್ಕ್ಸನ್ನು ತಗೊಂಡಿರಬೇಕು, ಇನ್ಕ್ಲೂಡಿಂಗ್ ಬಿ ಎಡ್. ಅಂದರೆ ಎಲ್ಲರೂ ಕೂಡ ನಮ್ಮ ನಮ್ಮದ್ರಲ್ಲಿ ನಮ್ಮ ಕರ್ನಾಟಕದಲ್ಲಿ ಏನು ಯಾರೆಲ್ಲ ಬಿ ಎಡ್ ಮಾಡಿದಾರೋ ಅವರೆಲ್ಲರೂ ಕೂಡ ಇಲ್ಲಿ ಅಪ್ಲೈ ಮಾಡ್ಬೋದು. ಯಾವುದಕ್ಕೆ? ಕೆ ವಿ ಎಸ್ ಶಾಲೆಗಳಿಗೆ ಹಾಗೂ ಎನ್ ವಿ ಎಸ್ ಶಾಲೆಗಳಿಗೂ ಕೂಡ ಸೇಮ್ ಇದೆ. ಸೊ ಬಿ ಎಡ್ ಆಗಿರೋರು ಇವೆರಡಕ್ಕೂ ಕೂಡ ಅಪ್ಲೈ ಮಾಡ್ಬೋದು. ಸುಮಾರು ಆರು ಸಾವಿರ ಹುದ್ದೆಗಳು ನಿಮಗೆ ಇಲ್ಲಿ ಸಿಗುತ್ತೆ ಜಸ್ಟ್ ಬಿ ಎಡ್ ಆಗಿದ್ದರೆ. ಕ್ಲಿಯರ್? ಆದರೆ ನಿಮ್ಗೊಂದು ವಿಚಾರ ಗೊತ್ತಿರಲಿ, ಸಿ ಟಿ ಇ ಟಿ ಕೂಡ ಕಂಪ್ಲೀಟ್ ಆಗಿರಬೇಕು. ಸ್ನೇಹಿತರೆ, ನೀವೆಲ್ಲರೂ ಕೂಡ ಅಪ್ಲೈ ಮಾಡ್ಬೋದಾ ಅಂದರೆ ನೋಡಿ, ಮ್ಯಾಥ್ಸು, ಸೈನ್ಸು, ಸೋಷಿಯಲ್ ಸೈನ್ಸ್ ಏನಿರುತ್ತೆ, ನೀವು ಇದಕ್ಕೆ ಅಪ್ಲೈ ಮಾಡಬೇಕು ಅಂದರೆ ಅದೇ ಸಬ್ಜೆಕ್ಟಲ್ಲಿ ನೀವು ಮಾಸ್ಟರ್ ಡಿಗ್ರಿಯನ್ನು ಮಾಡಿರಬೇಕಾಗುತ್ತೆ. ಇಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ, ನೋಡಿಬಿಡಿ. ನೀವಿಲ್ಲಿ T G T maths teacher ಆಗಬೇಕಂದ್ರೆ candidate should be studied mathematics exclusive ಆಗಿರಬೇಕು. ಮೇಯ್ನ್ ಸಬ್ಜೆಕ್ಟಾಗಿ ಅಟ್ಲೀಸ್ಟ್ ತ್ರೀ ಇಯರ್ಸ್ ಏನು ಮ್ಯಾಥ್ಸನ್ನು ಮಾಡಿರಬೇಕು. ಫಿಸಿಕ್ಸ್ ಟೀಚರ್ ಆದರೆ ಒನ್ ಇಯರ್ ಅಥವಾ ಟೂ ಸೆಮಿಸ್ಟರ್ಸ್ ಆದರೂ ಅಟ್ಲೀಸ್ಟ್ ಮಾಡಿರಬೇಕು ಎನ್ನುವಂಥದ್ದು. ಸೈನ್ಸ್ ಟೀಚರ್ಸ್ ಆದರೆ ನೋಡಿ ಇಲ್ಲಿ chemistry, botany, zoology, chemistry, zoology, chemistry ಇದು ಈ ಸಬ್ಜೆಕ್ಟ್ಗಳನ್ನು ನೀವು ಸ್ಟಡಿ ಮಾಡಿದರೆ ಮಾತ್ರ ಇದಕ್ಕೆ ಅಪ್ಲೈ. ಅಂದರೆ ನಮ್ಮ ಕರ್ನಾಟಕದಲ್ಲೂ ಜಿ ಪಿ ಎಸ್ ಟಿ ಆರಲ್ಲಿ ಏನಾಗಿತ್ತು ಅದೇ ರೀತಿ ಮಾಡಿದ್ದಾರೆ. ಇನ್ನು ಸೋಷಿಯಲ್ ಸೈನ್ಸ್ ಆದರೆ ನೋಡಿ, history, geography, economics, political science ಯಾವುದಾದ್ರೂ ಒಂದು ಒಂದು ಸಬ್ಜೆಕ್ಟು ನೀವು ಡಿಗ್ರಿಯಲ್ಲಿ ಅಂದರೆ ಅದನ್ನು ನೀವು ಕಂಪ್ಲೀಟ್ ಮಾಡಿರಬೇಕು ಎನ್ನುವಂತಹದ್ದು. ಇನ್ನು ಉಳಿದಂತೆ ಸ್ನೇಹಿತರೆ, ಇನ್ನು ಉಳಿದಂತೆ ಕಂಪ್ಲೀಟಾಗಿ ನಿಮಗೆ ಕ್ಲಿಯರಾಗಿ ಹೇಳ್ಬಿಡ್ತೀನಿ. ನೀವು ಬಿ ಎಡ್ ಆಗಿದ್ದು ಬಿ ಎಡ್ ಆಗಿದ್ದು ಬಿ ಎಡ್ ಆಗಿ ನೀವು ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿದರೆ, ಡಿಗ್ರಿ ಕಂಪ್ಲೀಟ್ ಆಗಿದರೆ ನೀವು ಇಲ್ಲಿ ಅಪ್ಲೈಯನ್ನು ಮಾಡ್ತೀರಿ. ಬಿ ಎಡ್ ಆಗಬೇಕು ಅಂದ್ರೇ ಡಿ ಎಡ್ ಕಂಪ್ಲೀಟ್ ಆಗಿ ಅಥವಾ ಬಿ ಎಡ್ ಆಗಬೇಕು ಅಂದರೆ ಡಿಗ್ರಿ ಆಗಿರಲೇಬೇಕಲ್ವ, ಡಿಗ್ರಿ ಆದಮೇಲೆ ನೀವು ಆಗಿರುತ್ತೆ. ನೀವು ಟಿ ಜಿ ಟಿಗೆ ಅಪ್ಲೈ ಮಾಡ್ಬೋದು. ಯಾರು ಬಿ ಎಡ್ ಏನೇನಾಗಿದೆ, ಬಿ ಎಡ್ ಆಗಿರೋರೆಲ್ಲರೂ ಕೂಡ ಟಿ ಜಿ ಟಿಗೆ ಅಪ್ಲೈ ಮಾಡ್ಬೋದು. ಸುಮಾರು ಆರು ಸಾವಿರ ಹುದ್ದೆಗಳು ನಿಮಗೆ ಸಿಗುತ್ತೆ. ಎಷ್ಟು? ಆರು ಸಾವಿರ ಹುದ್ದೆಗಳು ನಿಮಗೆ ಸಿಗುತ್ತೆ. ನೀವೇನಾದರೂ ಪೋಸ್ಟ್ ಗ್ರಾಜುಯೇಟ್ ಟೀಚರ್ಸ್ ಏನಂದರೆ ಪೋಸ್ಟ್ ಗ್ರಾಜುಯೇಟ್ ಟೀಚರ್ಗೆ ಅಪ್ಲೈ ಮಾಡಬೇಕಂದ್ರೆ ನಿಮ್ಮದು ಬಿ ಎಡ್ ಆಗಿರಬೇಕು, ಅದರ ಜೊತೆಗೆ ಎಮ್ ಎ ಆಗಿರಬೇಕು. ಅದು ಪರ್ಟಿಕ್ಯುಲರ್ ಆಗಿ ನೀವು ಸೈ ಸೋಷಿಯಲ್ ಸೈನ್ಸ್ ಅಂದರೆ ಸೋಷಿಯಲ್ ಸೈನ್ಸಲ್ಲಿ ಎಮ್ ಎ ಆಗಿರಬೇಕು, ಮ್ಯಾಥ್ಸ್ ಅಂದರೆ ಮ್ಯಾಥ್ಸಲ್ಲಿ ಎಮ್ ಎ ಆಗಿರಬೇಕು, ಯಾವುದೇ ಸಬ್ಜೆಕ್ಟಲ್ಲಾದರೂ ಎಮ್ ಎ ಆಗಿರಬೇಕು. ಒಟ್ಟು ಟೋಟಲ್ ಎಷ್ಟು ಅಂದರೆ ಟೋಟಲ್ ನೀವು ಈಗ ಒಟ್ಟು ಕರೆದಿರುವಂಥದ್ದು ಹನ್ನೆರಡು ಸಾವಿರದ ಏಳ್ನೂರ ಮೂವತ್ತೆಂಟು ಹುದ್ದೆಗಳು. ಅದರಲ್ಲಿ ನಿಮಗೆ ಬಿ ಎಡ್ ಆಗಿದ್ದರೆ ಕಂಪಲ್ಸರಿ ಆರು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು ಸಿಗ್ತವೆ. ಬಿ ಎಡ್ ಜೊತೆ ನಿಮ್ದು ಏನಾದರೂ ಎಮ್ ಎ ಆಗಿದ್ದರೆ ಹನ್ನೆರಡು ಸಾವಿರ ಹುದ್ದೆಗಳು ಸಿಗುತ್ತೆ ಸ್ನೇಹಿತರೆ. ಈ ಇನ್ಫಾರ್ಮೇಷನನ್ನು ನಿಮ್ಮ ಮುಂದೆ ನಾನು ಇಡಬೇಕು ಅಂತ ಬಂದೆ. ಇನ್ನು ಇದು ಫೀಸ್ ಎಷ್ಟಿದೆ ಸರ್ ಅಂತ ಅಂದರು. ಇನ್ನು ಟೀಚರ್ಸ್ ಹುದ್ದೆಗಳಿಗೆಲ್ಲದಕ್ಕೂ ಸಾವಿರದ ಐನೂರು ಇದೆ, ಪ್ಲಸ್ ಐನೂರು ಪ್ರೊಸೆಸಿಂಗ್ ಫೀಸ್ ಇದೆ, ಅದನ್ನು ಕೂಡ ತೋರಿಸ್ಬಿಡ್ತೀನಿ.
ಸ್ನೇಹಿತರೆ, ಇಲ್ಲಿ ನೋಡ್ಬೋದಾಗಿದೆ ನೀವು ಪಿ ಜಿ ಟಿಗೆ ಸಾವಿರದ ಐನೂರು, ಪ್ರೋಸೆಸಿಂಗ್ ಫೈ ಫೀಸು ಐನೂರು ಆದರೆ ಎರಡು ಸಾವಿರ ಆಗುತ್ತೆ. ನೀವು ಟಿ ಜಿ ಟಿಗೂ ಅಷ್ಟೇ ಎಷ್ಟು ಎರಡು ಸಾವಿರ ಆಗುತ್ತೆ. ಇನ್ನು ಸರ್ ಇಷ್ಟೇ ಕರೆದಿರೋದು ಅಂದರೆ ತುಂಬ ಕರೆದಿದ್ದಾರೆ. ಇಲ್ಲಿ ನಿಮ್ಮ ನಮ್ಮ ಟೀಚರ್ಸ್ಗೆ ಏನು ಅನ್ವಯ ಆಗುತ್ತೋ ಅದು ಹೇಳಿದ್ದೀನಿ. ಸ್ನೇಹಿತರೆ, ನೀವು ಬಿ ಎಡು ಮತ್ತು ಪೋಸ್ಟ್ ಗ್ರಾಜುಯೇಟ್ ಆಗಿದ್ದರೆ ನೀವು ಪ್ರಿನ್ಸಿಪಾಲು ಮತ್ತು ವೈಸ್ ಪ್ರಿನ್ಸಿಪಾಲ್ಗೂ ಕೂಡ ಅಪ್ಲೈ ಮಾಡ್ಬೋದು. ಇದರ ಕಂಪ್ಲೀಟ್ ಡೀಟೇಲ್ಸನ್ನು ನನ್ನ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಅಲ್ಲಿ ಈ ಪಿ ಡಿ ಎಫನ್ನು ಡೌನ್ಲೋಡ್ ಮಾಡ್ಕೊಂಡು ನೋಡಿ ನೋಡಿ ಇಲ್ಲಿ ಅದಷ್ಟೇ ಅಲ್ಲದೆ ಜೂನಿಯರ್ ಟ್ರಾನ್ಸ್ಲೇಟರ್ ಇದೆ, ಅಸಿಸ್ಟೆಂಟ್ ಸೆಕ್ಷನ್ ಆಫೀಸರ್ಸ್ ಇದೆ, ಪ್ರೈಮರಿ ಸ್ಕೂಲ್ ಟೀಚರ್ಸ್ ಇದೆ, ಮತ್ತು ಲೈಬ್ರರಿಯನ್ ಇದೆ, ಅಡ್ಮಿನಿಸ್ಟ್ರೇಟಿವ್ ಆಫೀಸ್ ಇದೆ. ಇದೆಲ್ಲವೂ ನಮಗೆ ಬೇಡ. ನಮ್ಮ ಬಿ ಎಡ್ ಮಾಡಿರೋರಿಗೆ ಅವಕಾಶ ಏನೆಲ್ಲ ಅವಕಾಶ ಸಿಗುತ್ತೆ ಅಂತ. ಇನ್ನು ಪಿ ಆರ್ ಟಿ ನಾನು ಆಲ್ರೆಡಿ ಹೇಳಿದ್ದೀನಿ, ಇದು ಕೂಡ ಬಿ ಎಡ್ ಮಾಡಿದರೆ ಅವಕಾಶ ಸಿಗುತ್ತೆ. ಬಿ ಎಡ್ ಜೊತೆಗೆ ಸಿ ಟಿ ಇ ಟಿಯನ್ನು ನೀವು ಕಂಪ್ಲೀಟ್ ಮಾಡ್ಕೊಂಡಿರಬೇಕು. ಸ್ನೇಹಿತರೆ, ಈ ವಿಡಿಯೋನ ನಾನು ನಿಮ್ಮ ಮುಂದೆ ತಂದಿರುವಂಥದ್ದು ನಮ್ಮ ಅದರಲ್ಲೂ ಕೂಡ ನಿಮಗೆ ಗೊತ್ತಿರಲಿ, ಕನ್ನಡದಲ್ಲಿಯೂ ಕೂಡ ಕನ್ನಡ ಲ್ಯಾಂಗ್ವೇಜಲ್ಲೂ ಕೂಡ ಎಂಬತ್ತ್ಮೂರು ಹುದ್ದೆಗಳು ಇದೆ. ಇದರಲ್ಲಿ ಎಂಬತ್ತ್ಮೂರು ಹುದ್ದೆಗಳಿಗೆ ನಮ್ಮ ಕರ್ನಾಟಕದವರು ಅಪ್ಲೈ ಮಾಡೋದು, ಕನ್ನಡ ಲ್ಯಾಂಗ್ವೇಜಲ್ಲಿ ಇರುವಂಥವ್ರು, ಬಿ ಎಡ್ ಆಗಿರೋರು, ಕನ್ನಡ ಕ್ಲಿಯರ್ ಆಗಿರುವಂಥವರು. ಸೊ ಅದರಿಂದ ನಾನು ಇನ್ಫಾರ್ಮೇಷನನ್ನು ತರಬೇಕು ಅಂದ್ಕೊಂಡೆ. ಅದಕ್ಕೆ ಕೇಂದ್ರೀಯ ವಿದ್ಯಾಲಯ, ನವೋದಯಗಳು ಏನಿದೆ ನಮ್ಮ ಕರ್ನಾಟಕದಲ್ಲಿ ಅವೆಲ್ಲದಕ್ಕೂ ಕೂಡ ನೀವು ಅಪ್ಲೈ ಮಾಡಬಹುದು. ಸ್ನೇಹಿತರೆ, ಈ ಮಾಹಿತಿಯನ್ನು ನಾನು ನಿಮ್ಗೆ ಹೇಳಬೇಕಿತ್ತು, ಅದನ್ನು ತಂದಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ತಪ್ಪದೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿ.